As all of us know that today is Friday and we have gathered here for cultural program of this event, and today program is Rangoli competition and mimicry competition. We like to invite nine girls to please come forward and start this beautiful pro- program with auspicious prayer song.
Karunabharana ಹೇ ಶಿವನಂದನ ಭವಾನಿ ನಂದನ ಹೇರಂಬ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ. ಹೇ ಶಿವನಂದನ ಭವಾನಿ ನಂದನ ಹೇರಂಬ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ.
To all present here, I am Monisha. I would heartily welcome Suman sir, the Honorable Principal of our school, in his absence. Also welcome the judges, Shankar sir and Mithun sir for mimicry, Shilpa ma'am and Rupa ma'am for Rangoli. Thank you.
ಬಿತ್ತಿರ, ನೀರು ಹಾಯಿಸಿ ನಾಟಿ ನೆಟ್ಟಿರ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಎಚ್ಚರಿಕೆ, ಕಿತ್ತೂರು ರಾಣಿಯ ಬಳಿ ಕಪ್ಪ ಕೇಳುವರ ನಾಳಿಗೆಯನ್ನು ಸೀಳಿ ಬಿಡುವೆ. ನಿಮ್ಮ ಕಂಪನಿಯವರಿಗೆ ನಿಮ್ಮ ಕಂಪನಿಯವರಿಗೆ ಜಾಗ ಕೊಟ್ಟವರು ನಾವೇ.
ಧನ್ಯವಾದಗಳು.
ಊರಿರುತ್ತೆ. ಆ ಊರಲ್ಲಿ ಅಜ್ಜಿ ತ ಮತ್ತು ಮೂರು ಮೊಮ್ಮಕ್ಳು ಇರ್ತಾರೆ. ಒಂದಿನ ಅವ್ರ ಮೂರು ಮೊಮ್ಮ ಮಕ್ಳು ಮೊಮ್ಮಕ್ಳ ಹೆಸರು ಒಬ್ಬಂದು ರಾಮು, ರಾಘವೇಂದ್ರ, ರಾಕೇಶ. ರಾಘವೇ ರಾಘವೇಂದ್ರ ಮತ್ತೆ ರಾಕೇಶ ಕೊಟ್ಟಿಗೆಗೆ ಹೋಗ್ತಾರೆ. ಹೋಗ್ಬಿಟ್ಟು ಹಸು ಮತ್ತು ಮೇಕೆನ ಹಿಡ್ಕೊಂಡು ಕಾಡ್ ಕಡೆಗೆ ನಡ್ಕೊಂಡು ಹೋಗ್ತಿರ್ತಾರೆ. ಹೋಗ್ಬೇಕಾದ್ರೆ ಹಸು ದಾರಿ ಉದ್ದಕ್ಕೂ ಅಂತ ಹೋಗ್ತಿರುತ್ತೆ. ಮತ್ತೆ ಮೇಕೆ ಮೇ ಮೇ ಅಂತ ದಾರಿ ಉದ್ದಕ್ಕೂ ಕೂತ್ಕೊಂಡು ಹೋಗ್ತಿರುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಕೊಳ ಸಿಗುತ್ತೆ. ಆ ಕೊಳದಲ್ಲಿ ನೀರ್ ಕುಡಿಯಕ್ಕೆ ಅಂತ ಮೇಕೆ ಹೋದಾಗ ಆ ಕಪ್ಪೆ ಇದ್ದಿದ್ದು ಏನ್ ಮಾಡುತ್ತೆ, ಆ ತ- ಇದು ಮೇಕೆ ತಲೆ ಮೇಕೆ ನೆಗೆದ್ಬಿಟ್ಟು ಅಂತ ನೆಗೆದು ಇದ್ ಮಾಡುತ್ತೆ. ಕ ಮೇಕೆ ನೀರ್ ಕುಡಿಯೋದನ್ನ ಬಿಟ್ಬಿಟ್ಟು ಹೆದರಿಕೊಂಡು ಓಡೋಗುತ್ತೆ. ಅವ್ರಿಬ್ರಳು ಏನ್ ಮಾಡ್ತಾರೆ, ಅದನ್ನ ಕಟ್ಟಾಕ್ಬಿಟ್ಟು ಮೇಯಕ್ ಬಿಟ್ಬಿಟ್ಟು ಆ, ಮಲ್ ಮಲಗಿರ್ತಾರೆ. ಈ ರಾಮು ಇದನ್ನು ಇನ್ನು ಸಣ್ಣ ಹುಡ್ಗ, ಅವ್ನ್ ಶಾಲೆಗೆ ಹೋಗ್ತಿರ್ತಾನೆ. ಹೋಗ್ಬೇಕಾದ್ರೆ ಅಲ್ಲೊಂದ್ ನಾಯಿಗೆ ಕಲ್ ತಗೊಂಡ್ ಹೊಡಿತಾನೆ. ಆ ನಾಯಿ ಇದ್ದಿದ್ದು ಅನ್ನತ್ತೆ. ಆಗ ಅವನ್ ಅವು ಅಂತ ಹೇಳ್ಬಿಟ್ಟು ಬೆರ್ಸ್ಕೊ ಬರ್ತಿರುತ್ತೆ. ಅವ್ನ್ ಗೆಳೆಯ ಇದ್ದನು ನೋಡ್ತಾನೆ, ಶಾಲೆ ಬರ್ತಿರ್ತಾನೆ. ಆ ಗೆಳೆಯನು ನೋಡ್ತಾನೆ. ಆ ನಾ ಬೆರ್ಸ್ಕೊ ಬರ್ತಿರೋ ನಾಯಿ ನೋಡ್ಬಿಟ್ಟು ಅವನೇನ್ ಮಾಡ್ತಾನೆ, ಗೆಳೆಯ ಕಲ್ ತಂದು ಹೊಡಿತಾನೆ ಆ ನಾಯಿ. ಆ ನಾಯಿ ಅಂತ ಸೌಂಡ್ ಮಾಡ್ತಾ ಹಿಂದೆ ತಿರುಗಿ ಎದ್ರಿ ಓಡೋಗುತ್ತೆ. ಅವ್ರಿಬ್ರಳು ಮಲಗಿರ್ತಾರೆ, ಎದ್ದೇಳ್ತಾರೆ. ಎದ್ದು ಸಂಜೆ ಮಧ್ಯಾಹ್ನ ಆಗಿರುತ್ತೆ. ಆ, ಮೇಕೆನು ಮತ್ತೆ ಹಸುನು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದವ್ರಿಗೆ ಕುದುರೆ ಕಾಣುತ್ತೆ. ಆ ಕುದುರೆ ಅವರು ಅವರು ಹಂಗ ಅನ್ಕೋತಾರೆ, ಹಿಡ್ಕೊಂಡು ಹೋಗ್ಬೇಕು, ಮನೆಗೆ ಹಿಡ್ಕೊಂಡು ಹೋಗೋಣ, ಅದನ್ನ ಸಾಕೊಳ್ಳೋಣ ಅಂತ ಹೇಳ್ತಾರೆ. ಹಿಡಿಯಕ್ಕೆ ಅಂತ ಹೋಗ್ಬೇಕಾದ್ರೆ ಅದು ಅಂತ ಹೇಳಿ ಅದ್ ಕೈ ಸಿಗಲ್ಲ, ಅವ್ರ ಕೈ ಸಿಗಲ್ಲ, ಓಡೋಗುತ್ತೆ. ಹೋಗ್ತಾ ಹೋಗ್ತಾ ಹೋಗ್ಬೇಕಾರೆ ಅವ್ರ ಮುಂದೆ ಹೋಗ್ತಿರ್ತಾರೆ. ಅವ್ರ ಹೊಲದಲ್ಲಿ ಆ ಒಂದ್ ನವಿಲು ಡ್ಯಾನ್ಸ್ ಮಾಡ್ತಾವ, ಡ್ಯಾನ್ಸ್ ಮಾಡ್ತಾವ, ಸಂಗೀತ ಅಂತ ಡ್ಯಾನ್ಸ್ ಮಾಡ್ತಾರೆ. ಅವ್ರು ನೋಡ್ಕೊಂಡು ಹೋಗ್ತಾರೆ. ಆ, ಮ- ಸಂಜೆ ಆಗುತ್ತೆ, ಮನೆಗೆ ಬರ್ತಾರೆ. ಮನೆಗೆ ಬಂದು ಊಟ ಮಾಡ್ತಾರೆ, ಮಲಗಿರ್ತಾರೆ. ಆದ್ರೆ ರಾಘವೇಂದ್ರಗೆ ಇನ್ನೂ ನಿದ್ದೆ ಬಂದಿರಲ್ಲ. ಅವ್ನ್ ನೀರ್ ಕುಡಿಯೋಕೆ ಅಂತವ ಎದ್ ಬಂದಿರ್ತಾನೆ. ಆ ನೀರ್ ಕುಡಿತಾ ಇರ್ಬೇಕಾರೆ ಅವನಿಗೆ ಒಂದು ಶಬ್ದ ಕೇಳಿಸುತ್ತೆ. ಅದು ಗೊತ್ತಿರಲ್ಲ ಅವನಿಗೆ. ತೋಳ ಬೆಟ್ಟದ ಮೇಲೆ ಕೂಗ್ತಿರುತ್ತೆ ಅಳು ಅಂತ. ಅವನು ಎದ್ರಿಕೊಂಡು ನೀರ್ ಕುಡಿಯೋದನ್ನ ಬಿಟ್ಟು ಎದ್ದೋಗಿ ಬೈದಲ್ಲೇ ಮಲಗಿರ್ತಾನೆ. ಬೆಳಗ್ಗೆ ಆಗುತ್ತೆ, ಕೋಳಿ ಕೂಗುತ್ತೆ ಅಂತ ಕೋಳಿ ಕೂಗುತ್ತೆ. ಅವನು ಎದ್ದೇಳ್ತಾರೆ, ಎಲ್ಲ ಎಲ್ಲ ಎದ್ಬಿಟ್ಟು ಅವ್ರವ್ರ ಕೆಲಸ ಮಾಡ್ತಿರ್ತಾರೆ. ರಾಘವೇಂದ್ರ ಏನ್ ಮಾಡ್ತಾನೆ, ಪೇಟೆಗೆ ಹೋಗ್ಬರೋಣ ಅಂತ ಹೇಳ್ತಾನೆ. ಪೇಟೆಗೆ ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಅವನು ರೈಲು ಸಿಗುತ್ತೆ ಅವನಿಗೆ. ರೈಲು ಹತ್ತಿ ಹೋಗಿ ಕೂತಿರ್ತಾನೆ. ಆ ರೈಲು ಹೊರಡುತ್ತೆ ಅಂತ ಹೋಗುತ್ತೆ. ಪೇಟೆಗೆ ಬರ್ತಾನೆ. ಪೇಟೆಗೆ ಬಂದು ದೇವಸ್ಥಾನ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತಾನೆ. ಆ ಪೂಜಾರಿ ಇದ್ದರು ಬರ್ತಾರೆ. ಬಂದ್ಬಿಟ್ಟು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಸ್ವಾಹ ಅಂತ ಹೇಳ್ತಾರೆ. ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ಕೊಟ್ಬಿಟ್ಟು ಹೋಗ್ತಾರೆ. ಅವನು ಮುಗಿಸ್ಕೊಂಡು ಬರ್ತಾನೆ. ಬರ್ಬೇಕಾದ್ರೆ ಅಲ್ಲೊಂದು ಅವನಿಗೆ ಗಿಳಿ ಸಿಗುತ್ತೆ. ಆ ಗಿಳಿಗೆ ರೆಕ್ಕೆ ಗೇಟ ಇರುತ್ತೆ, ಆರ್ತಿ ಇರಲ್ಲ. ಆ ಗಿಳಿ ಏನ್ ಮಾಡ್ತಾನೆ, ಅವ್ನು ಇಟ್ಕೊಂಡು ಹೋಗ್ತಾ ಇರ್ಬೇಕಾರೆ ಆ ಗಿಳಿ ದಾರಿ ಉದ್ದಕ್ಕೂ ಅಂತ ಹೋಗ್ತಿರುತ್ತೆ, ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಅಲ್ಲೊಂದು ಸಲಗ, ಒಂಟಿ ಸಲಗ ಆನೆ ಆ ಹೋಗ್ತಾ ಇರುತ್ತೆ. ಅದು ಸುಮ್ನೆ ಹೋಗ್ತಾ ಇರಲ್ಲ, ಅದು ರೊಚ್ಚಿಗೆದ್ದಿರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ, ಅಂತ ಓಡ್ ಹೋಗ್ತಿರುತ್ತೆ. ಅವನ ಎದ್ರಿ ಪಕ್ಕದ ದಾರಿಲಿ ಹಾಸಿ ಅಡ್ಡ ದಾರಿಲಿ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಆ ಗಿಳಿಗೆ ಆ ಔಷಧಿ ಹಚ್ಚಿರ್ತಿರ್ತಾನೆ. ಅಲ್ಲಿ ಅವ್ರ ಮನೆ ಮೇಲೆ ಆ, ಒಂದು ಆ, ಪಾರಿವಾಳದ ಹಿಂಡು ಕೂತ್ಕೊಂಡು ಅವ್ನ ಮನೆ ಮೇಲೆ ಯಾವಾಗ್ಲೂ ಕಾಳಾಕಿರ್ತಾನೆ. ಯಾಕೆ ಅಂದ್ರೆ ಯಾವ್ದಾರ ಪ- ಪ್ರಾಣಿ ಪಕ್ಷಿಗಳು ಬಂದು ತಿಂದು ಹೋಗ್ತವಂತೆ. ಆ ಪಾರಿವಾಳಗಳು ಅಂತಿರ್ತವೆ. ಅವನು ಗಿಳಿಗೆ ಔಷಧಿ ಹಚ್ಚುತ್ತಿರ್ತಾನೆ. ಆಗ ಬೆಕ್ಕಿದ್ದಿದ್ದು ಏನ್ ಮಾಡುತ್ತೆ, ಅವ್ನು ಕಾಲಿ ಕಾಲಿನ ತಕ್ಕ ಬಂದ್ಬಿಟ್ಟು ಪರ್ಸೆ ಸ್ಟಾರ್ಟ್ ಮಾಡ ಅಂತ. ಧನ್ಯವಾದ.
ಅಜ್ಜಿ ಅಜ್ಜಿ ನಂಗೆ ಅಜ್ಜಿ ಅಜ್ಜಿ ನಂಗೆ ಕುರ್ಕುರೆ ಕೊಡ್ಸಜ್ಜಿ. ಅಯ್ಯೋ ಮಗ ಕುರ್ ಅಯ್ಯೋ ಮಗ ಕುರ್ಕುರೆ ತಿನ್ಬಾರ್ದು ಕಣೋ ಮಗ, ತುರ್ತುರೆ ತಿನ್ಬಾರ್ದು ಅಜ್ಜಿ. ಅದು ಕುರ್ಕುರೆ ಅಲ್ಲ ಕಣ್, ತುರ್ತುರೆ ಅಲ್ಲ ಕಣಜ್ಜಿ, ಅದು ಕುರ್ಕುರೆ. ಅಜ್ಜಿ ಅಟ್ಲೀಸ್ಟ್ ಕುರ್ಕುರೆ ಕೊಡ್ಸಕ್ಕಾಗ್ಲಿಲ್ಲ ಅಂದ್ರೆ ನನಗೆ ಐಸ್ ಕ್ರೀಮ್ ಕೊಡ್ಸಜ್ಜಿ. ಅಯ್ಯೋ ಮಗ, ಅದು ಪಿರ್ಜಿಂದ ಇತ್ತಿ ಮಾರಿರ್ತಾರೆ ಕಣೋ ಮಗ, ಅದನ್ನೆಲ್ಲ ತಿನ್ಬಾರ್ದು ಕಣೋ ಮಗ, ಅದೆಲ್ಲ ತಿನ್ಬಾರ್ದು. ಅಜ್ಜಿ ನೀನ್ ಏನ್ ನೋಡಿದ್ರು ಕೊಡ್ಸಲ್ಲ ಅಂತೀಯ ಅಜ್ಜಿ, ಅಟ್ಲೀಸ್ಟ್ ನನಗೆ ಪಾನಿಪುರಿನಾದ್ರೂ ಕೊಡ್ಸಜ್ಜಿ. ಅಯ್ಯೋ ಮಗ, ಪಾನಿಪುರಿಗೆಲ್ಲ ಎಂತೆಂತದು ಹಾಕ್ ಮಾಡಿರ್ತಾರೆ ಕಣೋ ಮಗ, ಅವೆಲ್ಲನೂ ತಿನ್ಬಾರ್ದು ಕಣೋ. ಮನೇಲಿ ಮುದ್ದೆ ಮಾಡಿರ್ತೀನಿ, ಬಂದು ತಿನ್ಬೋ. ಅದೇನೋ ಹೇಳ್ತಾರೆ ಗಾದೆನ, ಅದೀಗ್ಲೂ ಜ್ಞಾಪನ ಹಾಕಲ್ಲ ಕಣೋ ಮಗ, ಹಾಳ್ ಬುದ್ಧಿ ಕಣೋ.
Next, Priya seven.
Mosale ಇದೀಗ ಬಂದ ಪ್ರಕರಣ. ಕರಡಿಪುರದ ಮೇಲೆ ದಾಳಿ ಮಾಡಿದ ಕರಡಿಗಳು. ಫುಟ್ಪಾತಿನ ಮೇಲೆ ಗಾಡಿ ಹೊಡೆದ ಪೈಲಟ್ಗಳಿಂದ ಗಾಬರಿಯಾದ ತರುಣ. ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಡಿದ್ದಕ್ಕೆ ಬೀರಣ್ಣರವರಿಗೆ ಆಸ್ಕರ್ ಆಸ್ಕರ್ ಬಹುಮಾನ ನೀಡಿದ ತಂಡ.
ಉಳ್ಳಾಲದ ರಾಣಿ ಅಬ್ಬಕ್ಕ, ನಾನು ಉಳ್ಳಾಲದ ರಾಣಿ ಅಬ್ಬಕ್ಕ. ಕಪ್ಪ ಬೇಕಾ ಕಪ್ಪ, ನಿಮಗೇಕೆ ಬೇಕು ಕಪ್ಪ? ಮ- ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಬೇಕು ಕಪ್ಪ? ನೀವೇನು ಉತ್ತಿರ ಬಿತ್ತಿರ, ನೀರಾಸಿ ನಾಟಿ ನೆಟ್ಟಿರ, ನಿಮಗೇಕೆ ಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೆ, ಅಕ್ಕಂದಿರೆ, ಬಂಧು ಬಳಗರೆ? ರಾಣಿ ಹಬ್ಬಕ್ಕ ಕ- ಕಪ್ಪ ಕೇಳಲು ಬಂದರೆ ನಾಲಿಗೆಯನ್ನು ಸೀಳು ಬಿಡುತ್ತಾನೆ. ಬು ಬು ಬು.
ಉತ್ತಿರೆ ಬಿತ್ತಿರೆ, ನೀರೊಯ್ಸಿ ನಾಟಿ ನೆಟ್ಟಿರೆ. Thank you.
ಒಬ್ಬ ಹುಡುಗ ಇರ್ತಾನೆ. ಅವ್ರ ಊರಿನ ಪಕ್ಕದಲ್ಲೇ ಒಂದು ದೊಡ್ಡ ಶಾಲೆ ಇರ್ತದೆ. ಆ ಶಾಲೆಯಲ್ಲಿ ಹಲವಾರು ತರಹದ ಪ್ರಾಣಿಗಳನ್ನು ಸಾಕಿರ್ತಾರೆ. ಅವನು ರಾಹುಲ್ ಒಂದ್ ದಿವಸ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವನೊಂದ್ ದಿವಸ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದ್ ನಾಯಿ ಅವ್ನ್ ನೋಡ್ಕೊಬಿಟ್ಟು ಬೊಗಳ್ತಿರ್ತದೆ.
ಎಂದು ಬೊಗಳ್ತಾ ಇರ್ತದೆ. ಅವನ್ ಹಾಗೆ ಮುಂದಕ್ಕೆ ಹೋಗ್ಬೇಕಾರೆ ಆ ನಾಯಿ ಮತ್ತವನ್ ನೋಡ್ಕೊ ಬೊಗಳ್ಬೇಕಾರೆ ಇವನ ಆ ನಾಯಿಗೆ ಒಂದ್ ಕಲ್ಲು ತಗೋ ಹೊಡಿತಾನೆ. ಆ ನಾಯಿ ಎಂದು ಶಬ್ದ ಮಾಡ್ತಾ ಇರ್ತದೆ. ಅವನ್ ಹಾಗೆ ಮುಂದಕ್ಕೆ ಹೋಯ್ತಾನೆ. ಅಲ್ಲೇ ಕೊಳದಲ್ಲಿದ್ದ ಒಂದ್ ಬಾತುಕೋಳಿ ಬ್ಯಾಕ್ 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 ಎಂದು ಶಬ್ದ ಮಾಡ್ತಾ ಇರ್ತದೆ. ಹಾಗೆ ಅವನು ಮುಂದಕ್ಕೆ ಹೋಯ್ತಾನೆ. ಅಲ್ಲಿ ಕೊತ್ತಿ ಮತ್ತೆ ಕೋಳಿ ಎರಡು ಕೊತ್ತಿ ನಾಯಿ ಕೊತ್ತಿ ಕೋಳಿ ನೋಡ್ಸ್ಕೊಯ್ತಾ ಇರ್ತದೆ. ಆ ಕೊತ್ತಿ ಎಂದು ಓಡಿಸ್ಕೊಯ್ತಾ ಇರ್ತದೆ.
ಪ್ರಸಂಗವನ್ನು ನಾನು ಮಾಡ್ತಿದ್ದೀನಿ. ಏನು ಪುಟಾಣಿ ಮಕ್ಕಳೇ, ಎಲ್ಲರೂ ರಂಗೋಲಿ ಬಿಡಿಸ್ತಿದ್ದೀರಾ? ರಂಗೋಲಿ. ನನ್ನ ಮೊಮ್ಮಗಳು ಇದೇ ಶಾಲೆಯಲ್ಲಿ ಓದ್ತಾವಳೆ, ರೂಪಶ್ರೀ ಅಂತ. ರೂಪಶ್ರೀ, ರೂಪಶ್ರೀ ಎಲ್ಲಿದ್ಯಾ? ನನಗೆ ಕಾಣಿಸ್ತಾನೆ ಇಲ್ವಲ್ಲಮ್ಮ ನೀನು. ನನ್ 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 ರೂಪಶ್ರೀನೂ ಸಹ ರಂಗೋಲಿ ಬಿಡಿಸ್ತಾಳೆ. ಅದಕ್ಕೆ ನಾನು ರಂಗೋಲಿ ತಗೊಂಡೋಗೋಣ ಅಂತ ಬಂದಿದ್ದೀನಿ. ಅದು ಬಿಟ್ಟಾಕಿ ನಾನು ಇದೇ ಶಾಲೆಯಲ್ಲಿ ಓದಿದ್ದೀನಿ, ಅದು ಗೊತ್ತಾ ನಿಮ್ಗೆ? ನಮ್ಮ ಅದೆಂಥದ್ದು ಮೆಂಟ್ ಅಂತಾರಲ್ಲ, ಮೆಂಟು, ಕ್ಲಾಸ್ಮೇಟು. ನನ್ನ ಕ್ಲಾಸ್ಮೇಟ್ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲು ನಮ್ಮ ಕ್ಲಾಸ್ಮೇಟಲ್ಲಿ ಜಮುನಾ ಅಂತ ಇದ್ಲು. ಅವಳು ಒಂದೇ ಸತಿ ಆರಾರು ಬಾಳೆಹಣ್ಣು ತಿನ್ನೋಳು. ಅದನ್ನು ಬಿಟ್ಟಾಕಿ ಶ್ರೇಯ ಅಂತ ಇದ್ಲು. ಅವಳೇ ನಿನ್ನೆ ಎಮ್ಮೆ ಶ್ರೇಯನೇ ಬುಡಿ. ಒಂದೇ ಸತಿಗೆ ಮೂರ್ನಾಲ್ಕು ಲೋಟ ಕಾಫಿ ಎಲ್ಲ ಅವಳೇ ಮುಗಿಸ್ಕೊಂಡಿರೋಳು. ನಮಗೆ ಬಿಡ್ತಾನೇ ಇರ್ಲಿಲ್ಲ. ಅವಳನ್ನು ಬಿಟ್ಟಾಕಿ ನಮ್ಮ ನರ್ತಕಿಯರ್ ತರ ನಿಧಿ ನಂದ ಗೋಕುಲ ನಂದ ಗೋಕುಲ ಅಂತ ಯಾವಾಗ್ಲೂ ಡ್ಯಾನ್ಸ್ ಮಾಡ್ತಿದ್ಲು. ಅವಳನ್ನು ಬಿಟ್ಟಾಕಿ ನಮ್ಮ ಮೋಕ್ಷಂಗ್ ಬನ್ನಿ. ಅವಳು ನಗಾಡಿದ್ರೆ ಸಾಕು, ಅದೆಂತದ್ದು ದಿಂಪಲ್ಲು ದಿಂಪಲ್ಲು ಬರ್ತಿತ್ತು, ದಿಂಪಲ್ಲು ಗೊತ್ತಾ ನಿಮ್ಗೆ? ಬುಡಿ ಬುಟ್ಟಾಕಿ ನಮ್ ಸ್ಕೂಲ್ನ. ಇವಾಗ ನನ್ನ ಮೊಮ್ಮಗಳು ಮೇಕೆ ಕೆಳಿಕೆ ಮೇಕೆ ಕಳಿಕೆ ಹತ್ತಿ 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 ನಾಲ್ಕು ಕೆಜಿ ಸಣ್ಣ ಆಗಿದ್ಲು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅವಳ ಸಣ್ಣನೇ ಇರ್ತಿರ್ಲಿಲ್ಲ. ಮೊದ್ಲು ಅವಳು ಹುಟ್ಟಾಗ್ಲ ನಾನು ಎತ್ತಕ್ಕೆ ಆಯ್ತಿರ್ಲಿಲ್ಲ. ಇವಾಗ ನೋಡಿ ಕಳ್ಳುಕಾಗೋಗೋಳೆ, ಕುಳ್ಳುಕಾಗೋಳೆ, ಸಣ್ಣಕ್ಕಾಗೋಗೋಳೆ. Thank you.
ಅಕ್ಕ, ಬಾರೆ, ನಮ್ಮೂರಲ್ಲಿ ಮೊರಾರ್ಜಿ ಮಕ್ಕಳು ರಂಗೋಲಿ ಬಿಡಿಸ್ತಾವಂತೆ, ರಂಗೋಲಿ. ಬಾ, ಹೋಗಿ ನೋಡ್ಕ ಬರೋಣ. ಏ ಬಹುಮಾನ ತಗೊಳ್ಳಿ. ಏನ್ ಮಕ್ಳ, ಚೆನ್ನಾಗ್ ಓದ್ತಾ ಇದ್ದೀರಾ?
ಹ್ಞೂ, ಚೆನ್ನಾಗ್ ಓದ್ತಾ ಇದ್ದೀರಾ? ನಾವು ನೀವು ವಯಸ್ಸಲ್ಲಿದ್ದಾಗ ಇದೇ ತರ ಸುಳ್ಳು ಹೇಳ್ತಾ ಇದ್ವಿ. ನಾನು ಇದೇ ಸ್ಕೂಲಲ್ಲಿ ಓದಿದ್ದು. ನಮ್ ತರಗತಿಲಿ ಯಶಸ್ವಿನಿ ಅಂತಿದ್ಲು. ಅವಳು ಯಾವಾಗ್ಲೂ ನಮ್ ಕುಟೆ ಜಗಳ ಆಡ್ತಾ ಇದ್ಲು. ಓದಕ್ಕೆ ಅಂತ ಕೂರಿಸ್ದಾಗ ನಾವು ಓದ್ತಿದ್ವೋ ಇಲ್ವೋ ಗೊತ್ತಿಲ್ಲ, ಬರೀ ಜಗಳನೇ ಆಡ್ತಾ ಇದ್ವಿ. ಮತ್ತೆ ಜ- ಜಮುನಾ ಅಂತಿದ್ಲು. ಅವಳು ಯಾವಾಗ್ಲೂ ಮಾತು ಅಂತ ಮಾತಾಡ್ತಾನೇ ಇದ್ಲು. ಆದ್ಮೇಲೆ ಜ ಕೌಸಲ್ಯಂಗ್ ಬಂದ್ರೆ ಕ್ಲಾಸಲ್ಲೆಲ್ಲ ಅಜ್ಜಿ ತರನೇ ಆಡ್ತಾ ಇದ್ಲು. ಈಗ ಅಜ್ಜಿ ಆಗೋಳೆ, ಏನ್ ಮಾಡ್ತಾವಳೋ ಏನೋ ಗೊತ್ತಿಲ್ಲ. ಅದ್ಬೇಡಿ, ಕೀರ್ತನ ಇದ್ದವಳು, ಅವಳು ಓಡೋದ್ ನೋಡಿದ್ರೆ ಯಪ್ಪ ಹೆಂಗ್ ಓಡ್ತಾ ಇದ್ಲು ಅಂದ್ರೆ ಜಿಂಕೆ ಮರಿ ಓಡ್ದಂಗ್ ಓಡ್ತಾ ಇದ್ಲು. ಶ್ರೇ ಶ್ರೇಯನ್ ಬಗ್ಗೆ ಹೇಳಲಿಲ್ಲ ಅಂದ್ರೆ ಆಯ್ತದ? ಅವಳು ಯಾವಾಗ್ಲೂ ನಗಾಡ್ತಿದ್ಲು. ನಗಾಡಿದ್ರೆ ಅವಳ ಕಣ್ಣೇ ಕಾಣಿಸ್ತಿರ್ಲಿಲ್ಲ, ಈ ಅಂತ ನಗಾಡ್ತಾ ಇದ್ಲು.
ಮಾತಾಡಕ್ ಬರ್ದಿರೋ ಒಂದು ಕತ್ತೆ ಇರುತ್ತೆ. ಅದು ಹೆಂಗ್ ಸೌಂಡ್ ಮಾಡ್ತಾ ಇರುತ್ತೆ ಅಂದ್ರೆ ಅಂತ ಸೌಂಡ್ ಮಾಡ್ತಾ ಇರುತ್ತೆ. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊ ಹೋಗಕ್ಕೆ ಅಂತ ಒಂದು ಆಂಬುಲೆನ್ಸ್ ಬರುತ್ತೆ. ಅದು ಹೆಂಗ್ ಸೌಂಡ್ ಮಾಡ್ತಾ ಇರುತ್ತೆ ಅಂದ್ರೆ ಅಂತ ಸೌಂಡ್ ಮಾಡ್ಕೊಂಡ್ ಬರುತ್ತೆ. ಆಮೇಲೆ ಹಾಸ್ಪಿಟ್ಲಿಗೆ ಹೋದಾಗ ಪಕ್ಕದ ಬೆಡ್ಡಲ್ಲಿ ಒಬ್ರು ಪೇಷಂಟ್ ಇರ್ತಾರೆ. ಆ ಪೇಷಂಟ್ ಏನ್ ಹೇಳ್ತಾರೆ ಅಂದ್ರೆ, ಎಲ್ಲವೂ ಚೆನ್ನಾಗೇ ಇತ್ತು, ಒಳ್ಳೆ ಒಳ್ಳೆ ಗಂಡ ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗೇ ಇತ್ತು, ಈ ತಂಬಾಕು ನಮ್ಮ ಜೀವನನೇ ಸರ್ವನಾಶ ಮಾಡಿ ಬಿಡ್ತು ಅಂತ ಹೇಳ್ತಾರೆ. ಆಮೇಲೆ ಹೋಗ್ಬೇಕಾರೆ ಟೀ ಕುಡಿಯೋಕೆ ಅಂತ ಹೋಗ್ದು ಅಲ್ಲಿ ಒಂದು ಒಂದು ಅಯ್ಯ ಕೂತಿರುತ್ತೆ. ಒಯ್ಯ ಹೆಂಗ್ ಟೀ ಕುಡಿತಿರುತ್ತೆ ಅಂದ್ರೆ ಆಹಾ ಆಹಾ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಅಲ್ಲಿ ಒಂದು ಕುದುರೆ ಗಾಡಿ ಹೋಗ್ತಾ ಇರುತ್ತೆ. ಅದು ಯಾವ ತರ ಹೋಗ್ತಾ ಇರುತ್ತೆ ಅಂದ್ರೆ ಅಂತ ಹೋಗ್ತಾ ಇರುತ್ತೆ. Thank you.
Now Yuvraj seven, next Aryan seven.
ಇರ್ತಾನೆ ಅವನು. ರಸ್ತೆ ನಡ್ಕೊ ಹೋಗ್ಬೇಕಾರೆ ಒಂದು ಮರದ ಮೇಲೆ ಕಾಗೆ ಕಾ ಕಾ ಎಂದು ಕೂಗ್ತಾ ಇರುತ್ತೆ. ಹಂಗೆ ಮುಂದೆ ಹೋಗ್ತಾ ಇರ್ಬೇಕಾರೆ ಒಂದು ಬೈಕ್ ಅವನ ಪಕ್ಕದಲ್ಲೇ ಹೋಗುತ್ತೆ. ಆ ಬೈಕ್ ಶಬ್ದ ಹೆಂಗಿರುತ್ತೆ ಅಂದ್ರೆ ಹಿಂಗ ಆಡ್ತಾ ಇರ್ತಾರೆ. ಇನ್ನು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಕೆಸರು ಗುಂಡಿಲಿ ಹಂದಿ I I ಎಂದು ಹೇಳ್ತಾ ಎಂದು ಹೇಳ್ತಾ ಇರುತ್ತೆ. ಅವಾಗ ಈ- ಅವ- ಅವನು ಅಲ್ಲೇ ಕೂತ್ ಕುಳಿತ್ಕೊಳ್ತಾನೆ. ಅವಾಗ ಒಂದು ಕಾ ಕಾಡೆಮ್ಮೆಗಳು ಎಂದು ಹರ್ಚ್ಕೊಂಡು ಹೋಗ್ತಾ ಇರುತ್ತೆ. ಅಮ್, ಹಂಗೆ ಅವನು ಎದ್ ಎದ್ದೇಳ್ತಾನೆ, ಹೋಗ್ತಾ ಇರ್ತಾನೆ. ಅವಾಗ ಪಾರಿವಾಳಗಳು ಅವ ನೆಡುತ್ತಾ ಹೋಗ್ತಾ ಹೋಗ್ತಾ ನಾಯಿ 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 ಕರಿಸ್ತಾ ಇರುತ್ತೆ.
ಹೋದಾಗ ಅಲ್ಲಿ ನೋಡಿದರೆ ಬೂಸ್ಟ್ ಬಿದ್ದಿದ್ದ ಒಡೆಗಳಿದ್ದವು. ಅಲ್ಲಿಂದ ಹೊರಗೆ ಬಂದು ನಾನು ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಒಂದು ನಾಯಿ ಸಿಕ್ಕಿತು. ಆ ನಾಯಿ ವಾವ್ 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 ಎಂದಿತು. ಅಲ್ಲೇ ಮರದ ಮೇಲಿದ್ದ ಕಾಗೆ ಕಾ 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 ಎಂದಿತು. ಅಲ್ಲೇ ದಾರಿಯಲ್ಲಿ ನಾನು ಹೋಗುತ್ತಿರುವಾಗ ನನ್ನ ಮನೆಗೆ ಹೋದೆ. ನನ್ನ ಮನೆಯಲ್ಲಿ ನನ್ನ ತಮ್ಮ ಅಣ್ಣ ಅಣ್ಣ ಚಾಕ್ಲೇಟ್ ತಂದೆ ಅಂತ ಕೇಳಿದ. ಅದಕ್ಕೆ ನಾನು ಹ್ಞೂ ತಂದೆ ಅಂದೆ. ಅದಕ್ಕೆ ಅದೇ ಸಮಯಕ್ಕೆ ನನ್ನ ಅಪ್ಪ ಬಂದು, ಏ ಹುಚ್ಚ ನನ್ನ ಮಗನೇ, ಅವನಿಗೆ ಯಾಕೋ ಚಾಕ್ಲೇಟ್ ತಂದು ಕೊಡ್ತೀಯಾ, ಅವನಿನ್ನೂ ಸಣ್ಣವನು ಅಂತ ಬೈದಿತ್ತು. Thank you.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬೇಸಿಗೆ ರಜಕ್ಕೆ ಮನೆಗೆ ಹೋಗಿದ್ದೆ ಮನೆಗೆ ಹೋಗಿದ್ದೆ. ನನ್ನ ಮನೆಯಲ್ಲಿ ಒಂದು ಬೆಕ್ಕು ಇತ್ತು. ಅದು ಎಂದು ಆ, ಸದ್ದು ಮಾಡುತ್ತಿತ್ತು. ಮತ್ತು ನಮ್ಮ ಮನೆ ನಮ್ಮ ಮನೆ ಮುಂದೆ ಆ, ನ- ಒಂದು ನಾಯಿ ನಾಯಿಗಳನ್ನು ಓಡಾಡಿಸಿಕೊಂಡು ಹೋಗ್ತಾ ಇತ್ತು. ಅದಕ್ಕೆ ನಾನು ಕಲ್ಲು ಹೊಡೆದೆ, ಅದು ಎನ್- ಎನ್ನುತ್ತಿತ್ತು. ಹಾಗೆ ನಾನು ಟಿವಿ ನೋಡುವಾಗ ಒಂದು ಹಂದಿ ಎನ್ನುತ್ತಿತ್ತು ಮತ್ತು ಒಂದು ಕೋಗಿಲೆ ಎನ್ನುತ್ತಿತ್ತು ಮತ್ತು ಒಂದು ಪಾರಿವಾಳ ಎನ್ನುತ್ತಿತ್ತು. ಹಾಗೆ ಒಂದು ಕಾಗೆ ಆ, ಆ, ಆ ಎನ್ನುತ್ತಿತ್ತು. ಹಾಗೆ ಒಂದು ತೋಳ ಆ ಎನ್ನುತ್ತಿತ್ತು. ಹಾಗೆ ಮತ್ತು ಒಂದು ಕೋಳಿ ಎನ್ನುತ್ತಿತ್ತು. ಹಾಗೆ ಒಂದು ಆ, ಹುಂಜ ಎನ್ನುತ್ತಿತ್ತು. ಹಾಗೆ ಮತ್ತು ಹಸು ಎನ್ನುತ್ತಿತ್ತು ಮತ್ತು ಮೇಕೆ ಎನ್ನುತ್ತಿತ್ತು. Thank you.
Mimicry ಮಾಡ್ತೀರಾ ಅಂತ ಕೇಳಿದ್ರು. ಅದಕ್ಕೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕ ಹೆಸರು ಬಡಿಸ್ತು. ಅದಕ್ಕೆ ಅದಾದ್ಮೇಲೆ ಶಾಲೆ ಬಿಡ್ತು. ಆಮೇಲೆ ನಾನು ದಾರಿಲಿ ನಡ್ಕೋಯ್ತಿದ್ದೆ. ಆಗ ಒಂದು ನಾಯಿ ಇನ್ನೊಂದು ಮರಿಗೆ ಕಚ್ಚಕ್ ಹೋಯ್ತಿತ್ತು. ಅದ್ ಹೇಗೆ ಅಂದ್ರೆ, ಕಚ್ಚಿಸ್ಕೊಂಡ ನಾಯಿ ಅಂತ ಅಂತು. ಆಮೇಲೆ ನಾನು ಹಂಗೆ ನಡ್ಕೊಂಡು ಮನೆಗ್ ಬಂದೆ. ಆಗ ನಮ್ಮನೆ ಬೆಕ್ಕು ಮತ್ತೆ ಪಕ್ಕದಲ್ಲಿ ಇನ್ನೊಂದ್ ಬೆಕ್ಕು ನಮ್ಮನೆ ಬೆಕ್ಕು ಕಚ್ಚಕ್ ಹೋಯ್ತು. ಅದ್ ಹೇಗಂದ್ರೆ ಆಮೇಲೆ ನಂಗೆ ಬೋರ್ ಆಯ್ತಿತ್ತು. ಆಗ ನಾನು ಟಿವಿ ಹಾಕ್ದೆ. ಅಲ್ಲಿ ಕುದುರೆ ಮತ್ತೆ ನಾನು ಬೇರೆ ಚಾನಲ್ ಚೇಂಜ್ ಮಾಡಿದೆ. ಅದು ಕಾರ್ಟೂನ್ ನೆಟ್ವರ್ಕ್. ಅಲ್ಲಿ ಪೋಕೆಮೋನ್ ಬರ್ತಿತ್ತು. ಅಲ್ಲಿ ಪಿಕಾ ಕಾಗೆ ಹಾವ್, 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 ಹಾವ್. ಮತ್ತೆ ಪಿಕಾಚುಗೆ ಸಿಟ್ ಬಂದು
ಬೇಗ ಬೇಗ ಬೇಗ
ಅಂತ ಥಂಡರ್ ಬೋಲ್ಟ್ is thunder bolt ಮಾಡ್ತು. ಆಮೇಲೆ ನಮ್ಮನೆ ನಮ್ಮನೆ ದಿನ ಹತ್ತುವರೆಗೆ ರೈಲ್ ಹೋಗ್ತಿತ್ತು. ಆಗ ನಾನು ನಮ್ಮನೆ ಮ- ಮುಂದೆ ಬಂದೆ. ಆಗ ರೈಲ್ ಸದ್ದು ಅಂತ ಸದ್ ಮಾಡ್ತಿತ್ತು. ಆಮೇಲೆ ಅಲ್ಲಿ ಒಂದ್ ಗೂಬೆ ಇತ್ತು, ಅದು ಹೀಗೆ ಸದ್ ಮಾಡ್ತಿತ್ತು. ಹ್ಮ್ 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 ಹ್ಮ್. ಆಮೇಲೆ ನಮ್ಮನೆ ಮುಂದೆ ದೊಡ್ಡ ದಟ್ಟವಾದ ಕಾಡಿತ್ತು. ಅಲ್ಲಿ ತೋಳ ಅಂತ ಸದ್ ಮಾಡ್ತು. ಆಮೇಲೆ ನಾನು ಹೋಗಿ ಮನಿಕಂಡೆ. ಆಮೇಲೆ ಬೆಳಗ್ಗೆ ನಮ್ಮನೆ ಉಜ್ಜ ಹುಂಜ ಆಮೇಲೆ ನಮ್ಮನೆ ಕೋಳಿ ಬಕ್ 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 ಬಕ್. ಆಮೇಲೆ ನಮ್ಮನೆ ಗಿಳಿ ಇತ್ತು, ಅದು ಪಂಜರದೊಳಗಿತ್ತು. ಅದು ಅದಕ್ಕೆ ಆಹಾರ ಬೇಕಿತ್ತು. ಅದಕ್ಕೆ ಅದು ಅಂತ ಅದಕ್ಕೆ ಆಹಾರ ಹಾಕ್ದೆ. ಆಮೇಲೆ ನಮ್ಮನೆ ಕೊಟ್ಟಿಗೆಲಿ ಕೋಣ ಇತ್ತು. ಅದು ಹೇಗ್ ಅದು ಹುಲ್ ಬೇಕಿತ್ತು. ಅದಕ್ಕೆ ಹೇಗ್ ಸದ್ ಮಾಡ್ತಿತ್ತು ಅಂದ್ರೆ ಆಯ್ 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 ಆಯ್. ಆಮೇಲೆ ನಮ್ಮನೆ ಮೇಕೆ ಮೇ, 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 ಮೇ. ಮತ್ತೆ ಅದಕ್ಕೆ ಹುಲ್ಲಾಕ್ತೆ. ಆಮೇಲೆ ಹುಲ್ಲಾಕ್ತೆ. ಆಮೇಲೆ ಹಂಗೆ ನಡ್ಕೊ ಇರ್ಬೇಕಾದ್ರೆ ನಮ್ಮನೆ ಮುಂದೆ ಹ- ಹಂದಿ ಇತ್ತು. ಅದು ಹೇಗ್ ಸದ್ ಮಾಡ್ತಿತ್ತಂದ್ರೆ ಅಂತ ಸದ್ ಮಾಡ್ತು. ಆಮೇಲೆ ನಮ್ಮನೆ ಮುಂದೆ ದೊಡ್ಡ ಇದು ಕಾಡಲ್ಲಿ ನವಿಲಿತ್ತು. ಅದು ಅಂತ ಸದ್ ಮಾಡ್ತು. ಆಮೇಲೆ ನ- ನಂಗೆ ಸ್ಕೂಲ್ಗೆ ಹೋಗಲು ಸಮಯ ಇತ್ತು. ಇದು ಇದು ಸ್ಕೂಲ್ಗೆ ಹೋಗಲು ಸಮಯ ಇತ್ತು. ಅದಕ್ಕೆ ಅಲ್ಲಿ ಹೋಯ್ತಿರ್ಬೇಕ. ಅಲ್ಲಿ ಒಂದ್ ನಮ್ಮ ಅಣ್ಣನ ಬೈಕ್ ಬಂತು. ಅದ್ ಹೇಗಂದ್ರೆ ಅಂತ ಬಂತು. ಆಮೇಲೆ ಅಲ್ಲಿ ಅತ್ತೆ ಆಗ ನಮ್ಮನೆ ಅಜ್ಜಿ ಮತ್ತೆ ಮೊಮ್ಮಗ ಮಾತಾಡ್ತಿದ್ರು. ಅದ್ ಹೇಗಂದ್ರೆ ಮೊಮ್ಮಗ,
ಅಜ್ಜಿ ಜಾಕಿ ಬೇಕು, ಜಾಕಿ ಮಮ್ಮ ಜಾಕಿ ತಕ್ಕೊಡು, ಜಾಕಿ ತಕ್ಕೊಡು.
ಮೊಮ್ಮಗ್ನೆ ನೆನ್ನೆ ತಾನೇ ತಂದ್ಕೊಟ್ಟಿದ್ನಲ್ಲೋ, ಮತ್ತೆ ಯಾಕ್ ಬೇಕು ನಿಂಗ ಚಾಕಿ? ಜಾಸ್ತಿ ತಿಂದ್ರೆ ಅಲ್ಲೂ ಉಳ್ಕಾಯ್ತದೆ, ಬೇಡ.
ನಂಗೆ ಬೇಕು, ತಕ್ಕೊಡು.
ಆಮೇಲೆ ವೀರೇಂದ್ರ ಗೋಪಾಲ್ ಅವ್ರದ್ದು ಮಗ ಏನು ಮಿಮಿಕ್ರಿ ಮಾಡ್ತಿದ್ರ, ರಂಗೋಲಿ ಬಿಡ್ಸಿದೀರ, ಚೆನ್ನಾಗ್ ಮಾಡಿ. ಆಮೇಲೆ ವಿಷ್ಣುವರ್ಧನ್, ಈ ಕೈ ಕನ್ನಡಿಗರ ಆಸ್ತಿ, ಐದು ಕೋಟಿ ಕನ್ನಡಿಗರ ಶಕ್ತಿ ಇದರಲ್ಲಿದೆ, ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ ಬಂದ ಚರಿತ್ರೆಯಲ್ಲೇ ಇಲ್ಲ. Thanks.
ತನ್ನ ಮನೆ ಪಕ್ಕದಲ್ಲಿದ್ದ ಕಾಡಿನ ದಾರಿಯಲ್ಲಿ ಹೋಗುತ್ತಿರ್ತಾನೆ. ಆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಅವನ್ಗೆ ಒಂದ್ ನಾಯಿ ಸಿಗುತ್ತೆ. ಆ ನಾಯಿ ಇವನ್ ನೋಡಿ ಅಂತ ಬೊಗಳುತ್ತಾ ಇರುತ್ತೆ. ಅದಕ್ಕೆ ಇವನು ಕಲ್ತ ನೋಡಿತಾನೆ. ಆಗ ಅಂತ ಅಂತೂ ಓಡೋಗುತ್ತೆ. ಹಂಗೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಒಂದ್ ಹುಡ್ಗ ಸಿಗ್ತಾನೆ. ಆ ಹುಡ್ಗನ ಹೆಸರು ಏನಪ್ಪಾ ಅಂತ ಕೇಳಿದ್ಕೆ ಪ್ರವೀಣ ಅಂತಾನೆ. ಅವನು ಒಂದ್ ರೇಡಿಯೋ ಇಟ್ಕೊಂಡಿರ್ತಾನೆ. ಆ ರೇಡಿಯೋದಲ್ಲಿ ಏನಂತ ಬರ್ತಾ ಇರುತ್ತೆ ಅಂದ್ರೆ ಅಟ್ರ್ ಟ್ರ್ ಟ್ರ್ ಅಟ್ಟು ಸಿಕ್ಕಿ ಟಿಸುಕಿಡ್ಡು ಅಂತ ಬರ್ತಾ ಇರುತ್ತೆ. ಹಂಗೆ ಮುಂದೆ ಹೋಗ್ತಾ ಒಂದು ಕೊಳ ಸಿಗುತ್ತೆ. ಆ ಕೊಳದ ಮೇಲೆ, ಆ ಕೊಳದ ಹತ್ರ ಒಂದ್ ಕಮಲದ ಮೇಲೆ ಒಂದು ಕಪ್ಪೆ ಕೂತಿರುತ್ತೆ. ಆ ಕಪ್ಪೆ ಅಂತ ಸದ್ ಮಾಡ್ತಾ ಇರುತ್ತೆ. ಹಂಗೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಕಾಡಿನ ಮಧ್ಯೆ ಒಂದು ರೈಲ್ವೆ ಟ್ರ್ಯಾಕ್ ಪಾಸ್ ಆಗಿರುತ್ತೆ. ಅಲ್ಲಿ ದೂರದಿಂದ ರೈಲ್ ಬರ್ತಾ ಇರುತ್ತೆ. ಅದು ಹೇಗ್ ಸದ್ ಮಾಡ್ತಾ ಇರುತ್ತೆ ಅಂತ ಅಂದ್ರೆ ಅಂತ ಸದ್ ಮಾಡ್ತಾ ಇರುತ್ತೆ. ಹಂಗೆ ಮುಂದೆ ಹೋಗ್ತಾ ಇರ್ತಾನೆ. ಅವ್ರ ದೊಡ್ಡಮ್ಮ ಅವ್ರ ಚಿಕ್ಕಮ್ಮನ ಮನೆ ಸಿಗುತ್ತೆ ಊರು. ಅಲ್ಲಿ ಮೊದಲನೇ ಮನೆ ಕೊಟ್ಟಿಗೆ ಹತ್ರ ಒಂದ್ ಕೋಣ ಕಟ್ಟಕಿರ್ತಾರೆ. ಆ ಕೋಣ ಅಂತ ಸದ್ ಮಾಡುತ್ತೆ.
ರಮೇಶನು ಹೊಲದಕ್ಕೆ ಹೊಲದಕ್ಕೆ ಮೇ ಹಸು ಕಟ್ಟಾಕೋಕೆ ಹೋಗ್ತಾನೆ. ಅವಾಗ ಆ, ಹೊಲದಲ್ಲಿ ನವಿಲು ಎಂದು ಶಬ್ದ ಮಾಡ್ತಾ ಇರುತ್ತೆ. ಅವಾಗ ಅವನು ಕಲ್ಲೊಡಿತಾನೆ. ಅವಾಗ ಎದುರಿದ್ದ ಹಸು ಅಮ್ಮೋ ಅಮ್ಮೋ ಅನ್ನುತ್ತೆ. ಅವಾಗ ಆಡು
ಅಂತ ಹಚ್ಕೊಂಡು ಓಡೋಯ್ತಾ ಇರುತ್ತೆ. ಅವಾಗ ಅವನು ಮನೆಗೆ ಬರುವಾಗ.
ಚೆನ್ನಮ್ಮ, ನಾವು ಬಂದಿರುವುದು ಮಂಡ್ರ ಒಪ್ಪಂದದ ಪ್ರಕಾರ ನಮಗೆ ಬೇಕಾದ ಕಪ್ಪವನ್ನು ಕೇಳುವುದಕ್ಕೆ. ಆಗ ಸಂಗೊಳ್ಳಿ ರಾಯಣ್ಣ ಹೇಳ್ತಾನೆ, ಮುಚ್ಚು ಬಾಯ್, ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸಖ್ಯನ ನಿನಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಎಟ್ಟಾಕ್ರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಗೊತ್ತೈತಿ. ಇದಕ್ಕೆ ಚಲಕಲ್ಗಳ ಬೀಡೈತಿ, ಅಂಜಿಕೆ ಮರ್ಯಾದ ನಾಡೈತಿ. ಇಂಥ ನಾಡ್ಗ ನೀನ್ ಜೀವದ ಭಯ ತೋರಿಸ್ತಿ. ಬದುಕಾಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ. ಗುರುದೇವ, ಎತ್ತಾಯಿಗೆ ಕತ್ತರಿಸ್ಕೊಕ್ಕೆ ಈ ಒಳಸಂಚು ನಡೆಸು ಈ ಮಂಗಳ ಮಕ್ಳು ಮಾತ್ ಕೇಳಿ ಹಂಚ್ಕೋಕೂರಂಗ ಸೆಂಡ ಅಲ್ರಿ. ಅಪ್ಪಣೆ ಕೊಡು ತಾಯಿ. ಕಾಲ್ ಕರ್ಕೊಂಡ್ ಜಗಳಕ್ ನಿಂತ್ರೆ ಕೆಂಪೋತಿ ಜನರನ್ನೆಲ್ಲ ಅಡ್ಡ ಕಡ್ದಾಕ್ತೀನಿ. ಜೈ ಹರ ಹರ ಮಹಾದೇವ್.